ವಳಕ್ಕುಂಜ ಗಣಪತಿ ಭಟ್ ಮವ್ವಾರು. ಗಾಯನ ಮಾಲತಿ ಎಸ್.ಎನ್. ಭಟ್ ಕಾಕುಂಜೆ. ಬಾನಲ್ಲಿ ಚಂದಿರನು ಬಂದ, ತಾರೆಗಳ ಸಂಗಾತ ಚಂದ, ತೊಡೆಯೆಂಬ ತೊಟ್ಟಿಲಲಿ ಮಲಗು, ಚಿನ್ನ ಮುದದಿಂದ ನೀ ಕಂದ ಒರಗು ಒರಗು ಒರಗು. ಬಾನಲ್ಲಿ ಚಂದಿರನು ಬಂದ, ತಾರೆಗಳ ಸಂಗಾತ ಚಂದ ಚಂದ ಚಂದ. ಎದೆ ಹಾಲು ಕುಡಿದು ಕಂಗಳನ್ನು ತೆರೆದು ಒಲವೆಂಬ ಬಾಂಧವ್ಯ ಬೆಸೆದೆ, ಸುರಲೋಕದಿಂದ ಹೂಮಳೆಯ ಕರೆದು ಹರಸಿರಲು ಕನಸಿನಲಿ ನಲಿದೆ ನಲಿದೆ ನಲಿದೆ. ಬಾನಲ್ಲಿ ಚಂದಿರನು ಬಂದ, ತಾರೆಗಳ ಸಂಗಾತ ಚಂದ ಚಂದ ಚಂದ. ತೀರದ ದಾಹದ ಸೊಗಸಾದ ಚಾಂಚಲ್ಯ ಮೆರೆದೆ, ಅರಳಿರುವ ಹೂವು ಮಗು ನಿನ್ನ ಮನವು ಬೆರಗಾಗಿ ಎಲ್ಲವನು ಕಂಡೆ ಕಂಡೆ. ನಾಕವಿದು ನಿನಗೆ ನವಿರಾದ ಬೆಸುಗೆ, ಮಡಿಲಲ್ಲಿ ಹೂವಾಗಿ ಬಂದೆ ಬಂದೆ ಬಂದೆ. ಬಾನಲ್ಲಿ ಚಂದಿರನು ಬಂದ, ತಾರೆಗಳ ಸಂಗಾತ ಚಂದ ಚಂದ. ಹೃದಯದ ಭಾಷೆಯ ನೀನರಿತು ನಗು ನಗುತ್ತಾ ನಿಂದೆ ನಿಂದೆ. ಬಾನಲ್ಲಿ ಚಂದಿರನು ಬಂದ, ತಾರೆಗಳ ಸಂಗಾತ ಚಂದ ಚಂದ. ಬಾನಲ್ಲಿ ಚಂದಿರನು ಬಂದ, ತಾರೆಗಳ ಸಂಗಾತ ಚಂದ ಚಂದ ಚಂದ.